ಅಂಥವಳನು ತನ್ನ ಮೆಲು ನೋಟದಿಂದ ಕಾಪಿಡುವ ಹರಿಗೆ ನಮನಂ. ಜಗದ ಇರಿವು ಮೇಳಳಿವು ಹುಟ್ಟು ಐಸಿರಿಯ ಹಿರಿಯ ಯೋಗ ಬಾಳು ತಿಳಿವನಿಯೇ ಮನವು ಅಂತೆ ಅಜ್ಞಾನ ಬಂಧ ಮೋಕ್ಷ. ಆವರಮೆಯ ಕಡೆಗಣ್ಣ ನೋಟದಾಶ್ರಯದಿ ನೀಡುತಿಹಳೋ ಅಂಥವಳನು ತನ್ನ ಮೆಲು ನೋಟದಿಂದ ಕಾಪಿಡುವ ಹರಿಗೆ ನಮನ. ಬ್ರಹ್ಮ ರುದ್ರ ದೇವೇಂದ್ರ ಚಂದ್ರ ಯಮಧರ್ಮ ಸೂರ್ಯರಾದಿ ಸುರರ ಗುಂಪು ಈ ಜಗದ ವಿಜಯವನು ತಿಳಿವಿ ಗೆಟಕದಂತ. ಆವರಮೆಯ ಕಡೆಗಣ್ಣ ನೋಟಕಿ ಎಲ್ಲ ನಡೆಯುತ್ತಿಪುದೋ ಅಂಥವಳನು ತನ್ನ ಮೇಲು ನೋಟದಿಂದ ಕಾಪಿಡುವ ಹರಿಗೆ ನಮನ. ಧರ್ಮ ನಿರತ ಸಜ್ಜನರ ಪೂಜೆಯನ್ನು ಕೊಡುವ ದೇವತೆಗಳು, ಧರ್ಮ ನಿರತ ಸಜ್ಜನರ ಪೂಜೆಯನ್ನು ಕೊಡುವ ದೇವತೆಗಳು ಸತ್ಯದಲ್ಲಿ ಧರ್ಮಾರ್ಥ ಕಾಮ ಮುಂತಾದ ಮಂಗಳವನ್ನು ಆವರಮೆಯ ಕಡೆಗಣ್ಣ ನೋಟಕಿ ಎಲ್ಲ ನಡೆಯುತ್ತಿಪುದೋ ಅಂಥವಳನು ತನ್ನ ಮೆರು ನೋಟದಿಂದ ಕಾಪಿಡುವ ಹರಿಗೆ ನಮನವು. ಮಧ್ವ ಮುನಿಯ ಮುಖ ಕಮಲದಿಂದ ಹೊರಹೊಮ್ಮಿದಂತ ಹಾಡು ಹಿರಿಯ ಅರ್ಥವನ್ನು ಸಾರುತ್ತಿದೆ ಹರಿರಮೆಯ ರಚ್ಚುಮೆಚ್ಚು. ಮಧ್ವ ಮುನಿಯ ಮುಖ ಕಮಲದಿಂದ ಹೊರಹೊಮ್ಮಿದಂತ ಹಾಡು ಹಿರಿಯ ಅರ್ಥವನ್ನು ಸಾರುತ್ತಿದೆ ಹರಿರಮೆಯ ರಚ್ಚುಮೆಚ್ಚು. ಭಕ್ತಿಯಿಂದ ಭಗವಂತನನ್ನು ನೆನೆಯುವರು ಓದುವವರು, ಹರಿಯ ರಮೆಯ ಕೃಪೆಯಿಂದ ಹೊಂದುವರು ತನ್ನ ಬಯಕೆಗಳನ್ನು. ಮಧ್ವ ಮುನಿಯ ಮುಖ ಕಮಲದಿಂದ ಹೊರಹೊಮ್ಮಿದಂತ ಹಾಡು ಹಿರಿಯ ಅರ್ಥವನ್ನು ಸಾರುತ್ತಿದೆ ಹರಿರಮೆಯ ರಚ್ಚುಮೆಚ್ಚು. ಭಕ್ತಿಯಿಂದ ಭಗವಂತನನ್ನು ನೆನೆಯುವರು ಓದುವವರು, ಹರಿಯ ರಮೆಯ ಕೃಪೆಯಿಂದ ಹೊಂದುವರು ತನ್ನ ಬಯಕೆಗಳನ್ನು. ಆ ಆ ಆ ಆ ಆ.
ಯಾರು?